Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಗೆ ಏನು ಹೇಳ್ತೇನಪ್ಪ ಅಂತಂದ್ರೆ, ನಿಮ್ಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದಂಗೆ ನಾನು ಮಕರ ರಾಶಿ ರಾಶಿ ಭವಿಷ್ಯವನ್ನು ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆ, ಈ ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿಯಿಂದ ಎರಡು ಸಾವಿರದ ಇಪ್ಪತ್ತಾರರ ಯುಗಾದಿವರೆಗಿನ ವರ್ಷದ ರಾಶಿ ಭವಿಷ್ಯವನ್ನು ನೋಡಿಕೊಂಡು ನಮ್ಮ ಪಯಣವನ್ನು ಸಾಗು ಮಾಡಬೇಕಾಗತ್ತೆ ಹೊಸ ವರ್ಷದೊಳಗೆ. ಆ ಕಾರಣಕ್ಕಾಗಿ ಈ ಕುಂಭರಾಶಿಯವರ ರಾಶಿ ಭವಿಷ್ಯ ಏನೈತೆ ನಾನು ನೋಡ್ಕೊಂಡು ಬರೋಣ ಬರ್ರಿ. ಈಗ ಕುಂಭರಾಶಿಯಲ್ಲಿ ಇರುವಂಥ ರಾಶಿಯಲ್ಲಿ ಬರುವಂಥ ಮೊದ ಹೆಸರಿನ ಮೊದಲ ಅಕ್ಷರಗಳು ಯಾವ್ಯಾವಪ್ಪ ಅಂತಂದ್ರೆ ಗು, ಗೆ, ಗೋ, ಸ, ಸಿ, ಸು, ಸೆ, ಸೋ, the ಇವು ಕುಂಭರಾಶಿಯಲ್ಲಿ ಬರುವಂಥ ಹೆಸರಿನ ಮೊದಲಕ್ಷರಗಳಾಗಿರ್ತವೆ. ಈಗ ಕುಂಭರಾಶಿ ವರ್ಷ ವರ್ಷಾರಂಭದಿಂದ ಮೂವತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗುರು ನಾಲ್ಕನೇವನಾಗಿ ಬರುವುದರಿಂದ ಅಶುಭವನಿರ್ತಾನೆ. ಈ ವೇಳೆಯಲ್ಲಿ ಯಾವುದೇ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಬೇಡ್ರಿ. ಸರಿಯಾದ ತೊಡಕಿನ ವಿಷಯಗಳಿಗೆ ಅನುಭವಿಕರನ್ನು ಇಲ್ಲದೆ ಯಾರಾದರೂ ತಜ್ಞರನ್ನು ಸಲಹೆಯನ್ನು ಪಡ್ಕೊಂಡು ಅದರಂತೆ ಮುಂದೆ ಒರೆಯುವುದು ಉತ್ತಮ ಇರ್ತದೆ. ಕೆಲಸ ಇರುವಂಥ ಕೆಲಸದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸೋದು ಮರಿಬೇಡ್ರಿ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದೆ ವರ್ಷಾಂತದವರೆಗೆ ಐದನೇವನಾಗಿ ಬರುವುದರಿಂದ ಈ ಹಿಂದೆ ಅನುಭವಿಸಿದ ತೊಂದರೆಗಳು ಈಗ ದೂರವಾಗಿ ಮನಸ್ಸಿಗೆ ಸಂತೋಷ ತರುತ್ತವ. ಈಗ ದೂರಾಗಿ ಮನಸ್ಸಿಗೆ ಸಂತೋಷ ಎನಿಸುವಷ್ಟು ಬಹಳ ವಿಶೇಷ ರೀತಿಯಿಂದ ತರ್ತವ. ಕೈ ಹಾಕಿದ ಕಷ್ಟದ ಕೆಲಸಗಳು ಈ ವೇಳೆಯಲ್ಲಿ ಸರಳವಾಗಿ ಮುಗಿತವ. ಬಹಳ ವರ್ಷಗಳಿಂದ ನಿಂತು ಹೋದ ಹಳೆಯ ಬಾಕಿ ಇರುವಂಥ ಹಣ ಬಂದು ಕೈ ಸೇರ್ತದ. ಮನಸ್ಸಿಗೆ ಸಮಾಧಾನ ತರ್ತದ. ಸಮಾಜದಲ್ಲಿ ನಿಮಗೆ ಗೌರವವನ್ನು ಹೇರಳವಾಗಿ ಸಿಗ್ತಾವ. ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳು ನೆರವೇರ್ತವ. ಇನ್ನು ಶನಿದೇವನು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ವರ್ಷಾರಂಭದಿಂದ ಎರಡನೇ ಮನೆಯಾಗಿ ಬರುವುದರಿಂದ ದುಷ್ಟರ ಸಹವಾಸವನ್ನು ನೀವು ಮಾಡಬಾರದು. ಪಾಪದ ಕೆಲಸದ ಬಗ್ಗೆ ಯೋಚಿಸಬಾರದು. ಎಲ್ಲರ ವಿಶ್ವಾಸದಿಂದ ವರ್ತಿಸಬೇಕು. ನಿಮಗೆ ತಿಳಿಯದ ವಿಷಯದ ಬಗ್ಗೆ ಸಂಕೋಚ ಪಟ್ಟುಕೊಳ್ಳದೆ ಎಲ್ಲರ ತಜ್ಞರನ್ನು ಹಿರಿಯರನ್ನು ನೀವು ಕೇಳಿಕೊಂಡು ಮುಂದುವರಿಯಿರಿ. ಆರೋಗ್ಯವನ್ನು ಅಲಕ್ಷ್ಯ ಮಾಡಬಾರದು. ಇನ್ನು ಈ ಒಂದು ಕುಂಭರಾಶಿಯಲ್ಲಿರುವಂಥ ವ್ಯಾಪಾರಸ್ಥರಿಗೆ ತೇಜಿ ಮಂದಿ ಹೊಸ ವ್ಯಾಪಾರ ಈ ವರ್ಷ ಯಾವುದೇ ಬೇಡ, ದಾಸ್ತಾನು ಮಾಡಿರಿ. ಅನುಭವಿಕರ ವಿಚಾರವನ್ನು ಆಲಿಸಿ ನಿಮ್ಮ ಈಗಿದ್ದ ವ್ಯಾಪಾರವನ್ನು ಶ್ರದ್ಧೆಯಿಂದ ಮಾಡಿರಿ. ಇನ್ನು ವಿಶೇಷವಾಗಿ ಕುಂಭರಾಶಿಯಲ್ಲಿರುವಂಥ ನೌಕರಸ್ಥರು ನಿಮ್ಮ ಮೇಲಾಧಿಕಾರಿ ಹೇಳಿದಂತೆ ಕೆಲಸ ಮಾಡಿರಿ. ಅವರ ಪ್ರೀತಿ ವಿಶ್ವಾಸಗಳಿಗೆ ಉತ್ತಮ ಪ್ರಕ್ರಿಯೆಯನ್ನು ಕೊಡ್ರಿ. ನೀವು ಈ ವರ್ಷ ಉತ್ತಮ ಯೋಗವಿರುವುದರಿಂದ ನಿಮ್ಮ ಕೆ ಕೈ ಕೆಳಗೆ ಇರುವವರ ಮೇಲೆ ದರ್ಪವನ್ನು ಮಾಡಬೇಡ್ರಿ. ನಿಮ್ಮ ಹಿಂದೆ ಕೊಂಕು ಮಾತನಾಡುವವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ್ರಿ. ಇನ್ನು ಈ ಕುಂಭರಾಶಿಯಲ್ಲಿರುವಂಥ ಕೃಷಿಕರು ನಿಮ್ಮ ಎಲ್ಲ ಕೊರಟು ಕೆಲಸಗಳು ನಿಮ್ಮಂತೆ ಆಗುವುದು. ಈ ಅವುಗಳೆಲ್ಲವೂ ಮರೆತು ನೀವಾಯಿತು, ನಿಮ್ಮ ಹೊಲ ಕೆಲಸವಾಯಿತು, ಉತ್ತಮ ಲಾಭ ಉತ್ತಮ ಬೆಳೆಯನ್ನು ಇಳುವರಿ ಮಾಡಿದರೆ ಉತ್ತಮ ಲಾಭವಾಗುವುದು. ಈ ಕುಂಭರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳು ನಿಮ್ಮ ಆಶೆ ಆಕಾಂಕ್ಷೆಗಳು ಈ ವರ್ಷದಿಂದ ಮುಂದೂಡ್ರಿ. ಮನಸ್ಸಿಗೆ ಯಾವುದೇ ಕಿರಿಕಿರಿ ತಂಟೆ ತಕರಾರು ನೆಮ್ಮದಿ ಜೀವನ ಮುಂದುವರಿಸ್ರಿ.
ಮುಂದಿನ ಹಬ್ಬದವರೆಗೆ ನಿಮಗೆ ಅಲ್ಲಿಂದ ಒಳ್ಳೆಯ ದಿನ ಬರ್ತದೆ ಅಂತ ಹೇಳ್ಬೋದು. ಇನ್ನು ಈ ಕುಂಭರಾಶಿ ಒಟ್ಟಾರೆ ಸಾರಾಂಶ, ಈ ವರ್ಷ ಪೂರ್ತಿ ಗುರುಬಲ ಇರುವುದಿಲ್ಲ. ಅದಕ್ಕೆ ಶನಿಯೇ ನಿಮಗೆ ಆಶಾದಾಯಕ. ಗುರು ಜಪ ತಪ್ಪದೇ ಮಾಡಿರಿ. ಎಂಟನೇ ಆಯ ಹದಿನಾಲ್ಕನೇ ವ್ಯಯ ಇರ್ತದೆ. ಅದಕ್ಕೆ ಈ ಒಂದು ಕುಂಭರಾಶಿಯ ರಾಶಿ ಭವಿಷ್ಯವನ್ನು ನೋಡ್ಕೊಂಡ್ರಲ್ಲ ಸ್ನೇಹಿತೆ, ಇದು ಇಷ್ಟ ಆದ್ರಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಸ್ನೇ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.